GrameenaSogadu YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪಾರಂಪರಿಕ ನಾಟಿ ವೈದ್ಯ ಮಂಗಳರಾಜ್. ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಮೆಹಂದಿ ಸೊಪ್ಪನ್ನ ನಮ್ಮ ಮಗ ಬಂದಿದ್ದಾರೆ, ಅವರಿಗೆ ತಲೆಗೆ ಅಪ್ಲೈ ಮಾಡಲಿಕ್ಕೆ ಮೆಹಂದಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿಕೊಂಡು ಅದಕ್ಕೆ ಏನೇನೆಲ್ಲ ಹಾಕ್ತಾಯಿದ್ದೀನಿ, ಯಾವ ರೀತಿ ಅದನ್ನು ಅಪ್ಲೈ ಮಾಡ್ತಾಯಿದ್ದೀನಿ, ಅದರಿಂದ ಏನು ಉಪಯೋಗಗಳಾಗುತ್ತೆ ಅದನ್ನು ತಿಳಿಸ್ಕೊಡ್ತೀನಿ. ಇಷ್ಟು ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ ನಾನೀಗ. ಇದನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಇದನ್ನು ವಾಶ್ ಮಾಡಬೇಕು ಇವಾಗ ನೀರಲ್ಲಿ ನೆನೆಸಿ ಚೆನ್ನಾಗಿ ವಾಶ್ ಮಾಡಬೇಕು. ಏನಕ್ಕೆ ಅಂದರೆ ಧೂಳೆಲ್ಲ ಇರುತ್ತೆ. ನಾವು ಧೂಳು ವಾಶ್ ಮಾಡದೆ ಹಾಗೆ ಹಾಕ್ಕೊಂಡ್ರೆ ನಮಗೆ ತಲೆಯೆಲ್ಲ ತುಂಬ ನವೆ ನವೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ಹೊತ್ತು ಹಾಕ್ಕೊಂಡು ಬಿಡೋಕ್ಕೆ ಆಗಲ್ಲ, ಅಷ್ಟು ನವೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀಟಾಗಿ ಒಂದು 2ರಿಂದ 3 ಸಾರಿ ವಾಶ್ ಮಾಡಬೇಕು. ನೋಡಿ, ಈಗ ತಲೆಗೆ ಹಚ್ಚೋದಕ್ಕೆ ಮೆಹಂದಿದು ಪೇಸ್ಟ್ ಮಾಡೋದಕ್ಕೆ ಮೆಹಂದಿ ಸೊಪ್ಪು ತೊಗೊಂಡಿದ್ದೀನಿ. ಅದು ನೀಟಾಗಿ ವಾಶ್ ಮಾಡಿ ನೀರೆಲ್ಲ ಸೋರೋದಕ್ಕೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ತುಳಸಿ ಸೊಪ್ಪು ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಮತ್ತು ಬೀಟ್ರೂಟ್ ತೊಗೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಈಗ ನಲ್ಲಿಕಾಯಿನ ಫಸ್ಟ್ ಹಾಕ್ತಾಯಿದ್ದೀನಿ. ನಲ್ಲಿಕಾಯಿ ಹಾಕೋದ್ರಿಂದ ನಮ್ಮ ಕೂದಲು ತುಂಬ ಸೊಂಪಾಗಿ ಬೆಳೆಯುತ್ತೆ. ಆದಷ್ಟು ಕಪ್ಪು ಬಿಳಿ ಕೂದಲು ಬರೋದಿಲ್ಲ, ಅದನ್ನು ಅವಾಯ್ಡ್ ಮಾಡುತ್ತೆ. ತುಳಸಿ ಸೊಪ್ಪು ಕೂಡ ಅದೇ ರೀತಿ ಗುಣಗಳಿದೆ. ಮತ್ತು ಕರ್ಬೇವು ಸೊಪ್ಪಲ್ಲಿ ವಿಟಮಿನ್ ಸಿ ಇದೆ, ಮತ್ತು ಕೂದಲು ಕೂಡ ಕಪ್ಪಾಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಈಗ ಬೀಟ್ರೋಟ್ ತೊಗೊಂಡಿದ್ದೀನಿ. ಬೀಟ್ರೋಟ್ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದರೆ, ನೋಡಿ, ಇದನ್ನು ಹಾಕೋದ್ರಿಂದ ನಮಗೆ ಒಳ್ಳೆ ಕಲರ್ ಬರುತ್ತೆ. ನಮಗೆ ಬರ್ಗಂಡಿ ಕಲರ್ ಬೇಕು ಅಂತ ನಾವು ಆರ್ಟಿಫಿಷಿಯಲ್ದು ಹೇರ್ ಕಲರ್ನೆಲ್ಲ ಹಚ್ಕೊಳ್ತೀವಿ, ಮೆಹಂದಿದು ಎಲ್ಲ. ಅದಕ್ಕೆ ಅದೆಲ್ಲ ಯಾವುದೇ ರೀತಿ ಕೆಮಿಕಲ್ಸ್ದು ಇಲ್ಲಂಥದ್ದು ನಾವು ಮನೆಯಲ್ಲೇ ನ್ಯಾಚುರಲ್ಲಾಗಿ ಮಾಡ್ಕೊಳ್ಬೋದು. ಮತ್ತು ಈಗ ಮೆಹಂದಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಹಿತ್ತಲಲ್ಲಿ ಬೆಳೆದಿರೋ ಮೆಹಂದಿ ಸೊಪ್ಪು ನ್ಯಾಚುರಲ್ಲಾಗಿ ಸಿಕ್ಕಿರುವಂಥ ಹಸಿ ಸೊಪ್ಪೇ ಹಾಕ್ತಾಯಿದ್ದೀನಿ. ಇಷ್ಟು ಪ್ರಮಾಣ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಮೆಹಂದಿ ಸೊಪ್ಪು ನಾನು ಹಾಕಿದ ಪದಾರ್ಥಗಳೆಲ್ಲ ಚೆನ್ನಾಗಿ ರುಬ್ಬಿದ್ದೀವಿ. ಈ ಥರ ತುಂಬ ನುಣ್ಣಗೆ ಪೇಸ್ಟ್ ಥರ ರುಬ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿದೆ, ಕಲರು ಕೂಡ ಹೆಂಗಿದೆ. ಈಗ ಇದನ್ನು ಅಪ್ಲೈ ಮಾಡೋಣ ಹೇರ್ಗೆ. ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ವೈಟ್ ಹೇರ್ ಇದೆ, ಫುಲ್ ವೈಟ್ ಹೇರ್ ಇದೆ.
ಈ ವೈಟ್ ಹೇರ್ ಎಲ್ಲ ಮತ್ತೆ ಇನ್ನೂ ನೋಡಿ ಈಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲೆಲ್ಲ ತುಂಬ ವೈಟ್ ಹೇರ್ ಇದೆ. ಇವ್ರಿಗೆ ವೈಟ್ ಹೇರೇ ಇರಲಿಲ್ಲ. ಈ ಥರ ಎಲ್ಲ ಹಾಕೋದು, ನಾನು ಆಯಿಲ್ ಮಸಾಜ್ ಮಾಡೋದು, ಮೆಹಂದಿ ಅಪ್ಲೈ ಮಾಡೋದು, ಇದೆಲ್ಲ ಮಾಡಿ ತುಂಬ ಸೊಂಪಾಗಿ ಕೂದಲು ತುಂಬ ಚೆನ್ನಾಗಿತ್ತು. ಅದನ್ನು ಮೇಂಟೈನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅವರು. ಅದಕ್ಕೆ ನಾನು ಇವತ್ತು ನನ್ನದೇ ಆದ ಮತ್ತು ಇದು ಮೆಹಂದಿದು ಬರ್ಗೆಂಡಿ ಕಲರ್ ಮಾಡಿ ಹಚ್ತಾ ಇದ್ದೀನಿ. ಈಗೆಲ್ಲ ಬ್ರೌನ್ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಈಗ ಮೆಹಂದಿ ಮಾಡಿ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಅಪ್ಲೈ ಮಾಡಬೇಕು. ಈಗ ಈ ಥರ ಇದೆ. ಅಪ್ಲೈ ಮಾಡಿ ನಂತರ ನಿಮಗೆ ಅವರೆಲ್ಲ ವಾಶ್ ಮಾಡಿದ್ಮೇಲೆ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ ಹೇಗಿದೆ ಅಂತ ಹೇಳಿ, ಕಲರ್ಸ್ ಹೇಗೆ ಬಂದಿದೆ ಹೇಗೆ ಅಂತ. ನೋಡಿ, ಸ್ವಲ್ಪ ಮುಟ್ಟಿದ್ರೆ ಸಾಕು ಎಷ್ಟು ಕಲರ್ ಚೇಂಜಸ್ ಆಗ್ತಾಯಿದೆ, ತುಂಬಾ ಕಲರ್ ಇದೆ. ಓಕೆ, ನಂತರ ಇವ್ರಿಗೆ ಮೆಹಂದಿ ಎಲ್ಲ ಅಪ್ಲೈ ಮಾಡಿ ಒಂದು 2 ಅವರ್ ಬಿಟ್ಟು ಅವರು ಹೇರ್ನ ವಾಶ್ ಮಾಡಿದಾಗ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ನಿಮಗೇನಾದರೂ ಈ ಕಲರ್ ಇಷ್ಟ ಆಗಲಿಲ್ಲ ಅಂತ ಅಂದರೆ ನೀವು ಬೇರೆ ಚೇಂಜ್ ಮಾಡ್ಕೊಳ್ಬೋದು. ಇಂಡಿಗೋ ಸೊಪ್ಪು ಇದ್ದರೆ ಅದನ್ನಾದರೂ ರುಬ್ಬಿ ಬೇಕಾದರೆ ಹಾಕ್ಬೋದು, ಅಥವಾ ಇಂಡಿಗೋ ಆರ್ಗ್ಯಾನಿಕ್ ಪೌಡರ್ ಸಿಗುತ್ತೆ ನ್ಯಾಚುರಲಾಗಿ, ಯಾವುದೂ ಕೆಮಿಕಲ್ಸ್ ಇರಲ್ಲ ಅದರಲ್ಲಿ. ಅದನ್ನು ನೆಕ್ಸ್ಟ್ ಡೇ ನೀವು ಮೆಹಂದಿ ಹಾಕಿದ್ದು ನೆಕ್ಸ್ಟ್ ಡೇ ಅದನ್ನು ಕಲಿಸ್ಬಿಟ್ಟು, ಕಲಸಿದ ತಕ್ಷಣವೇ ನೀವು ಮತ್ತೆ ಮೇಲೆ ಅಪ್ಲೈ ಮಾಡ್ಕೊಂಡ್ರೆ ನಿಮಗೆ ಬ್ರೌನ್ ಕಲರ್ ಇರಲ್ಲ, ಎಲ್ಲ ಕೂದಲೆಲ್ಲ ಬ್ಲ್ಯಾಕ್ ಆಗುತ್ತೆ. ತಿಂಗಳಲ್ಲಿ 2 ಸಾರಿ ಅಪ್ಲೈ ಮಾಡ್ತಿದ್ರೆ ನಿಮ್ಗೆ ಯಾವುದೇ ಹೇರ್ ಡೈ ಬೇಡ. ಆ ಇಂಡಿಗೋ ಪೌಡ್ರನ್ನ ನಿಮ್ಗೆ ಬೇಕು ಅಂದ್ರೆ ಬ್ಲ್ಯಾಕ್ ಆಗಿ ಕೂದಲು ಮತ್ತೆ ನಿಮಗೆ ನ್ಯಾಚುರಲಾಗಿ ಕಾಣುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡ್ಕೋಬೇಕು ನೀಟಾಗಿ ಎಲ್ಲ ಕಡೆನೂ. ನೋಡಿ, ಈ ಥರ ಮೆಹಂದಿದು ಪ್ಯಾಕ್ ಮಾಡ್ಕೊಂಡು ನೀಟಾಗಿ ಒಂದು 2ರಿಂದ 3 ಗಂಟೆ ಬಿಟ್ಟರೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅರ್ಜೆಂಟ್ ಇದ್ದರೆ 1 ಅವರ್ ಇದ್ದರೆ ಸಾಕು. ನೋಡಿ, ಎಲ್ಲ ಕಡೆ ಅಪ್ಲೈ ಮಾಡಿದ್ದೀನಿ. ಈ Hair pack ನ ಹಚ್ಚುವಾಗಲೇ ನೋಡಿ ಎಷ್ಟು ಕಲರ್ ಇದೆ, ನನ್ನ ಕೈಯೆಲ್ಲ ಫುಲ್ ಕಲರ್ ಆಗಿಬಿಟ್ಟಿದೆ. ಅವತ್ತು ಫ್ರೀಯಾಗಿ ಬಂದಿದ್ದರು ನಮ್ಮ ಊರಿಗೆ. ನಾನು ಸ್ವಲ್ಪ ಬಿಡುವು ಮಾಡ್ಕೊಂಡು ಅವ್ರಿಗೆ ಈ ಥರ ಒಂದು Hair pack ಮಾಡಿ ಹಚ್ಚಿದ್ದೀನಿ. ಮತ್ತು ಅವರು ಒಂದು 2 ಅವರ್ಸ್ ಆದಮೇಲೆ ನಿಮಗೆ ವಾಶ್ ಮಾಡಿದಂತೆ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ, ಯಾವ ಕಲರ್ ಬಂದಿದೆ ಹೇಗಿದೆ ಅಂತ ನೋಡೋದಕ್ಕೆ. ನೋಡಿ ಎಷ್ಟು ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ನೋಡಿ, ಒಳ್ಳೆ ಸಿಲ್ಕಿ ಸಿಲ್ಕಿ ಥರ ಇದೆ ಹೇರು, ಒಳ್ಳೆ ಶೈನಿಂಗ್ ಇದೆ.